ಜಯ ಸಲ್ಲಿಸುತ್ತದೆ. ಇನ್ನು ಮುಂದೆ.
ವಿನಯ್ ದಾದಾ, ವಿನಯ್ ದಾದಾ, ವಿನಯ್ ದಾದಾ, ವಿನಯ್ ದಾದಾ,
ಲೋಗೋ ಡೌನ್.
ವಿನಯನ ನಿಮ್ ಏ ಏ ಒಂದ್ ಪಾಯಿಂಟ್ ವಿನಯನ, ನಿಮ್ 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 ತಂದೆಗೆ ನಿಮ್ ತಂದೆಗೆ ಡಮ್ಮಿ ಅಂದಿದ್ರು ಸರ್ ವಿನಯನ.
ಈಗಾಗಲೇ ಅಲ್ಲ ಅಲ್ಲ ಅದಕ್ಕೆ ನಾ ಹೇಳ್ತೇನೆ ಚೇತನ್, ನಾವು the people who's your daddy? ಇವತ್ತಿನ ದಿವಸ
ಇಡ್ರಿ, ಅವ್ರ ಮುಖಕ್ಕೆ ಬರುತ್ತೆ.
ಅಲ್ಲ, ಈಗ ನೋಡಿ, ನಮ್ಮ ಹುಕ್ಕೇರಿ ತಾಲೂಕಿನ ಸ್ವಾಭಿಮಾನಕ್ಕೆ ಧಕ್ಕೆ ಕೊಡಕ್ ಯಾರು ಬಂದ್ರು ನಾವು ಎಲ್ಲಾರು ಕೂಡಿ ಅವ್ರನ್ನ ಎಲ್ಲಿ ಕಳಿಸ್ಬೇಕು ಕಳಿಸೋ ನಿರ್ಣಯ ಮಾಡಿ.
ದಾದಾ, ನೀವು ನಾಳೆ ಯಮಕನಮರಡಿಗೆ ಹೋಗಿ ಏನಾದ್ರು ಆ, ಸತೀಶ್ ಜಾರಕಿಹೊಳಿ ವಿರುದ್ಧ ಪ್ರಚಾರ ಮಾಡ್ತೀರಾ, ಅವ್ರ ವಿರುದ್ಧ ಹೋರಾಟ ಮಾಡ್ತೀರಾ ಅಂತ?
ಲೋಗೋ ಡೌನ್ ಇಡ್ರಿ, ನೀವು ಮುಂದ್ ಕೋರಿ ಆದ್ರ
ಜಾರಕಿಹೊಳಿ ಪ್ರಚಾರ ಮಾಡಕ್ ಎಲ್ಲಿ ಬರ್ತೈತಿ?
ಡೌನ್ ಇಡ್ರಿ ಇಷ್ಟು. ಇಲ್ಲ, ಮುಖದ ಮೇಲೆ ಬಂದ್ರೆ ಮುಖ ಕಾಣ.
ಈ ಈ ಚುನಾವಣೆ ಮುಖಾಂತರ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲಾ ಆಗ್ಲಿ, ನಮ್ಮ ಇಡೀ ರಾಜ್ಯಕ್ಕಾಗ್ಲಿ ಒಂದ ಸೂಚನೆ ಕೊಟ್ಟಿದ್ದೀವಿ, ನಾವು ಯಾರಿಗೂ ಬಗ್ಗಲ್ಲ, ಯಾರಿಗೂ ನಿಲ್ಲಲ್ಲ. ಮಾನ್ಯ ಮಾಜಿ ಸಂಸದರ ಬಗ್ಗೆ ತಾವು ಕೇಳ್ತಾ ಇದ್ರಿ. ಅವರು ನಮ್ಮ ಕ್ಷೇತ್ರದಲ್ಲಿ ಎಂದೂ ಕಾಲಿಟ್ಟಿಲ್ಲ. ಏನೋ ಅಪಪ್ರಚಾರ ಮಾಡಿ ಏನೋ ಗೆಲ್ಬೇಕಾದ ವಿಚಾರ ಮಾಡಿರು. ಇನ್ನು ಮುಂದಿನ ಬಾರಿ ನಾನ ನಿಪ್ಪಾಣಿಗೆ ಹೋಗಿ ನೋಡ್ತೇನೆ ಅವ್ರು.